ಎಲ್ರಿಗೂ ನಮಸ್ತೆ, Bhavana R Gowda ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಹಬ್ಬದ ವಿಶೇಷತೆ ಎಲ್ಲರಿಗೂ ಕೂಡ ಗೊತ್ತಿದೆ, ಉಪವಾಸ, ಜಾಗರಣೆ. ನಮ್ಮ ಎಲ್ಲ ಹಬ್ಬಗಳಲ್ಲಿ ನಾವು ಬೆಳಗ್ಗೆ ಎದ್ದು ದೇವರಿಗೆ ಪೂಜೆಯನ್ನ ಮಾಡಿ ಹಬ್ಬದ ಅಡಿಗೆ ಮಾಡಿ ಊಟ ಮಾಡಿದ್ರೆ, ಶಿವರಾತ್ರಿಯ ವಿಶೇಷತೆನೆ ಉಪವಾಸ ಮಾಡಿ ಜಾಗರಣೆಯನ್ನ ಮಾಡ್ತೀವಿ. ರಾತ್ರಿ ಹೊತ್ತು ಶಿವನಿಗೆ ಪೂಜೆಯನ್ನ ಮಾಡ್ತೀವಿ. ಇದರ ಕುರಿತು ಹಲವಾರು ಪ್ರಶ್ನೆಗಳಿರುತ್ತೆ. ಯಾಕೆ ರಾತ್ರಿ ಪೂಜೆ ಮಾಡಬೇಕು, ಯಾಕೆ ಉಪವಾಸ ಮಾಡಬೇಕು, ಜಾಗರಣೆ ಮಾಡಬೇಕು ಅಂತ. ಇದರ ಕುರಿತು ನನಗೆ ತಿಳಿದಷ್ಟು ಪೌರಾಣಿಕ ಮತ್ತು ವೈಜ್ಞಾನಿಕ ಹಿನ್ನೆಲೆಯನ್ನ ಸರಳವಾಗಿ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ ಅಷ್ಟೇ. Mahashivratri ಯ ಕುರಿತಾಗಿ ಮೊದಲಿಗೆ ನಾನು ಪೌರಾಣಿಕ ಹಿನ್ನೆಲೆಯನ್ನ ಸರಳವಾಗಿ ತಿಳಿಸೋದಾದ್ರೆ, Mahashivratri ಯ ಮಧ್ಯರಾತ್ರಿಯಂದು ಶಿವ ಲಿಂಗ ಸ್ವರೂಪದ ಧಾರಣೆಯನ್ನ ಮಾಡ್ತಾನೆ. ಫಾಲ್ಗುಣ ಮಾಸದ 14ನೆಯ ಮಾಸದಂದು ಇದು ಸಂಭವಿಸುತ್ತೆ. ಶಿವನು ಪ್ರಥಮ ಬಾರಿಗೆ ಲಿಂಗ ಸ್ವರೂಪವನ್ನ ಧಾರಣೆ ಮಾಡಿದ ಪ್ರತೀಕವಾಗಿ ಶಿವರಾತ್ರಿಯನ್ನ ಆಚರಿಸ್ತಾರೆ. ಜೊತೆಗೆ ಇಲ್ಲಿ ಬ್ರಹ್ಮ ವಿಷ್ಣುವಿನ ಕಥೆಯೂ ಕೂಡ ಬರುತ್ತೆ. ಇಲ್ಲಿ ಪೌರಾಣಿಕ ಹಿನ್ನೆಲೆ ಬಹಳ ವಿಶೇಷವಾಗಿದೆ. ಶಿವರಾತ್ರಿಯ ಕುರಿತು ವೈಜ್ಞಾನಿಕ ಹಿನ್ನೆಲೆಯೂ ಅಷ್ಟೇ ಅದ್ಭುತವಾಗಿದೆ. ನೋಡಿ, ನಾವು ನಮ್ಮ ದೇಹ ಸೂರ್ಯ ಮತ್ತೆ ಚಂದ್ರನ ಶಾಖಕ್ಕೆ ನಾವೆಲ್ಲ ಆ ಒಂದು ವ್ಯತ್ಯಾಸಕ್ಕೆ, ಒಂದು ಹವಾಮಾನಕ್ಕೆ ಹೊಂದ್ಕೊಂಡು ನಮ್ಮ ದೇಹ ಪ್ರಕೃತಿ ಬದಲಾಗ್ತಾ ಇರುತ್ತೆ. ಇದು ಚಳಿಗಾಲ, ಇವತ್ತೇನು ಚಳಿಗಾಲ ಮುಗ್ದು ಇನ್ನೇನು ಬೇಸಿಗೆಗಾಲ ಶುರುವಾಗೋ ಕಾಲ. ಈ ಸಮಯದಲ್ಲಿ ಹಲವಾರು ವ್ಯತ್ಯಾಸಗಳು ನಮ್ಮ ದೇಹದಲ್ಲಾಗುತ್ತೆ. ಕೆಲವೊಬ್ಬರಿಗೆ ಶೀತ, ಜ್ವರ, ಕೆಮ್ಮು, ಉಸಿರಾಟದ ಸಮಸ್ಯೆ, ಹೀಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಇದು ಯಾಕಂದ್ರೆ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಾ ಇರೋದು. ಹಾಗಾಗಿ ನಮ್ಗೆ ಅದೇ ರೀತಿಯಲ್ಲಿ ಹೋಗಿ ನಮ್ಮ ದೇಹವನ್ನು ನಾವು ಸರಿ ಮಾಡ್ಕೊಳ್ಬೇಕು ಅಲ್ವಾ. ಹಾಗಾಗಿ ಇವತ್ತು ನೋಡಿ ಎಷ್ಟು ವಿಶೇಷವಾಗಿದೆ ಅಂತ ಅಂದ್ರೆ, ನಾವು ಬಿಲ್ವಪತ್ರೆಯನ್ನ ಶಿವನಿಗೆ ಅರ್ಪಿಸ್ತೀವಿ. ಬಹಳ ವಿಶೇಷವಾಗಿದ್ದು ಆ ಬಿಲ್ವಪತ್ರೆಯನ್ನ ಏನ್ ಅರ್ಪಿಸ್ತೀವಲ್ಲ ಶಿವನಿಗೆ, ಏನು ನೀರಿನ ಅಭಿಷೇಕವನ್ನ ಮಾಡಿ ಬಿಲ್ವಪತ್ರೆಯನ್ನ ಹಾಕ್ತಾರಲ್ಲ, ನಾವೆಲ್ಲ ಅದರ ಒಂದು ಬಿಲ್ವಪತ್ರೆಯನ್ನ ನಾವು ತಗೊಳ್ಳೋದ್ರಿಂದ, ಶಿವನಿಗೆ ಅರ್ಪಿಸೋದ್ರಿಂದ ಆ ವಾಸನೆಯನ್ನ ನಾವೇನ್ ತಗೊಳ್ತೀವಲ್ವಾ, ಇದರಿಂದ ಉಸಿರಾಟದ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನೊಂದು ಶಿವರಾತ್ರಿಯ ಮುಖ್ಯ ಘಟ್ಟ ಉಪವಾಸ ಮತ್ತು ಜಾಗರಣೆ. ಈ ಉಪವಾಸ ಮಾಡ್ತೀವಲ್ವಾ, ಉಪವಾಸ ಮಾಡೋದಂದ್ರೆ ದೇವರಿಗೆ ಹತ್ರವಾಗೋದು ಅಂತ. ಉಪವಾಸ ಮಾಡೋದ್ರಿಂದ ಹೇಗೆ ದೇವರಿಗೆ ಹತ್ರವಾಗ್ತೀವಿ ಅಂದ್ರೆ, ನಮಗೆ ಪ್ರತಿದಿನ ಇದ್ದಿದ್ದೇ ಯೋಚನೆ, ಬೆಳಗ್ಗೆ ಏನ್ ತಿನ್ನೋದು, ಮಧ್ಯಾಹ್ನ ಏನ್ ತಿನ್ನೋದು, ಸಂಜೆ ಏನ್ ತಿನ್ನೋದು, ರಾತ್ರಿ ಏನ್ ತಿನ್ನೋದು ಅಂತ. ಈ ರೀತಿಯ ತಿನ್ನುವ ಯೋಚನೆಯನ್ನ ಬಿಟ್ಟು ನಾವು ಇವತ್ತು ಇಡೀ ದಿನ ಪರಶಿವನ ಧ್ಯಾನದಲ್ಲಿರ್ತೀವಲ್ವಾ, ಎಷ್ಟು ಅಮೂಲ್ಯವಾಗಿದ್ದು ನೋಡಿ ಈ ಸಂದೇಶ. ನಮ್ಮ ದೇಹಾರೋಗ್ಯಕ್ಕೆ ಬಹಳ ಒಳ್ಳೆಯದು ಕೂಡ. ತಿನ್ನುವ ಎಲ್ಲ ಯೋಚನೆಯನ್ನ ಬಿಟ್ಟು ಆ ಪರಶಿವನ ಧ್ಯಾನದಲ್ಲಿ ಇರಬೇಕು. ಶಿವ ಹಸಿವನ್ನ ಜಯಿಸ್ತೋನು ನೋಡಿ, ಅದಕ್ಕೋಸ್ಕರ ಉಪವಾಸವನ್ನ ಮಾಡ್ತೀವಿ. ಆನಂತರ ಶಿವ ನಿದ್ರೆಯನ್ನ ಜಯಿಸ್ತೋನು, ಅದಕ್ಕೋಸ್ಕರ ಜಾಗರಣೆಯನ್ನ ಮಾಡ್ತೀವಿ. ಜಾಗರಣೆ ಮಾಡೋದಂದ್ರೆ ಜಾಗೃತವಾಗಿರೋದು, ರಾತ್ರಿಯೆಲ್ಲ ಜಾಗೃತವಾಗಿರ್ತೀವಿ. ಯಾವ ರೀತಿ ಇನ್ನ ಪ್ರತಿದಿನ ಜಾಗೃತವಾಗಿರೋರು ಕೂಡ ಇರ್ತಾರೆ, ಪ್ರತಿದಿನ ಜಾಗರಣೆ ಮಾಡೋರು ಕೂಡ ಇದ್ದಾರೆ. ಯಾವ ರೀತಿ ಮೊಬೈಲ್ ಅನ್ನ ನೋಡಿ, ಟಿವಿಯನ್ನ ನೋಡಿ ಜಾಗರಣೆ ಮಾಡೋದಲ್ಲ.
ಆ ಶಿವನ ಧ್ಯಾನದಲ್ಲಿ ನಾವು ಜಾಗರಣೆಯನ್ನ ಮಾಡಬೇಕು. ಅಂದ್ರೆ ರಾತ್ರಿಯ ಸಮಯದಲ್ಲಿ ನಮಗೆ ತಮೋಗುಣ ಹೆಚ್ಚಾಗಿರುತ್ತೆ, ಒಂದು ಆಲಸ್ಯತನ, ಅಹಂಕಾರ ಬುದ್ಧಿ ಇವೆಲ್ಲ ರಾತ್ರಿ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಅಂತಹ ಸಮಯದಲ್ಲಿ ಜಾಗೃತವಾಗಿರೋದಂದ್ರೆ ಆ ಎಲ್ಲವನ್ನ ಜಯಿಸೋದು ಅಂತ. ಅವ ಎಲ್ಲ ಅಂಶಗಳಿಂದ ನಾವು ಜಾಗೃತವಾಗಿರುವುದರ ಸಂಕೇತವಾಗಿ ರಾತ್ರಿಯ ಹೊತ್ತು ಜಾಗರಣೆಯನ್ನ ಮಾಡ್ತೀವಿ. ಆ ದೇವರ ಕೃಪೆಯಿಂದ ಈ ಎಲ್ಲ ತಮೋಗುಣ, ಆಲಸ್ಯತನ, ಅಹಂಕಾರ ಗುಣಗಳನ್ನ ಜಯಿಸುವುದರ ಸಂದೇಶವಾಗಿ, ಒಂದು ಸಂಕೇತವಾಗಿ ನಾವು ಜಾಗರಣೆಯನ್ನ ಮಾಡ್ತೀವಿ ಶಿವರಾತ್ರಿಯಲ್ಲಿ. ನೋಡಿ ಎಷ್ಟು ಅದ್ಭುತವಾಗಿದೆ. ನಾನು ಸರಳವಾಗಿ ತಿಳಿಸಿದ್ದಷ್ಟೇ. ಇನ್ನು ನಾವು ವೈಜ್ಞಾನಿಕವಾಗಿ, ನಾವು ಪೌರಾಣಿಕವಾಗಿ ನೋಡ್ತಾ ಹೋದ್ರೆ ಅದೊಂದು ಸಾಗರ. ಈ ಹಬ್ಬಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಸಾವಿರದಷ್ಟು ಅಂಶಗಳಿರುತ್ತೆ. ನಾನು ಅದರ ಒಂದು ಬಿಂದುವನ್ನ ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದು. ಇನ್ನೂ ಹಲವಾರು ವಿಷಯಗಳಿದೆ. ನನಗೆ ತಿಳಿದಷ್ಟು ತಿಳಿಸುವ ಚಿಕ್ಕ ಪ್ರಯತ್ನವಷ್ಟೇ. ವಂದೇ ಭಾರತ ಮಾತೆ.